ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆ ಮುದ್ದಾಡಲೇ. ಹಾಡಿದರೆ ಅರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುಟ್ಟದೆ ಮುದ್ದಾಡಲೇ. ನನ್ನವಳು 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 ಮುಟ್ಟಿದರೆ ನಲುಗುವಳು. ಬೆಳದಿಂಗಳೇ ಬೆಳದಿಂಗಳೇ, ನಿನ್ನ ಒಡಲಲ್ಲಿ ನನ್ನ ಬೆರೆಸಿಕೋ, ನನ್ನ ಬೆರೆಸಿಕೋ. ಕಿರಣವಾಗಿ ಇವಳ ಮೈಯ ಬೆಳಗಲೇ. ಆ ತಂಗಾಳಿಯೇ ತಂಗಾಳಿಯೇ ತಂಗಾಳಿಯೇ, ನಿನ್ನ ಉಸಿರಲ್ಲಿ ನನ್ನ ಬೆರೆಸಿಕೋ, ನನ್ನ ಬೆರೆಸಿಕೋ. ಗಾಳಿಯಾಗಿ ಇವಳ ಮೈಯ ಮರೆಸುವೆ. ಆ ತಂಗಾಳಿಯೇ ತಂಬೆಳಕಳೆ ತಡೆಯೋರು ಯಾರು? ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು. ಈ ಬೆಡಗಿಗೆ ಈ ಸೊಬಗಿಗೆ, ಈ ಬೆಡಗಿಗೆ ಈ ಸೊಬಗಿಗೆ ಸಿಂಧೂರನ ಬಂಗಾರನ ಶೃಂಗಾರನ, ನೀನು ಸವಿಯೋ ಹಣ್ಣಿನಲ್ಲಿ ಸಿಹಿಯುನ. ಈ ಮಳ್ಳಿಗೆ ಹೂಬಳ್ಳಿಗೆ, ಈ ಮಳ್ಳಿಗೆ ಹೂಬಳ್ಳಿಗೆ ಕಾಲ್ಗೆಜ್ಜೆನ ಏಳು ಹೆಜ್ಜೆನ ಪ್ರೇಮ ಲಜ್ಜೆನ, ನೀನು ಪಡೆಯೋ ಕನಸಿನಲ್ಲಿ ಸುಖವುನ. ಪ್ರೀತಿ ರಾಗಾನ ಪ್ರೀತಿನ ತಡೆಯೋರು ಯಾರು? ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆ ಮುದ್ದಾಡಲೇ. ಹಾಡಿದರೆ ಅರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುಟ್ಟದೆ ಮುದ್ದಾಡಲೇ. ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು.